ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಸೋಮವಾರದಲ್ಲಿ ಮಾಡುವಂಥ ಪೂಜೆಯ ವಿಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಉತ್ತಮವಾದಂಥ ಆರೋಗ್ಯ, ದಾಂಪತ್ಯ ಸುಖ, ದೀರ್ಘಾಯುಷು, ಮಾನಸಿಕ ನೆಮ್ಮದಿ. ಕಾರ್ತಿಕ ಮಾಸ ಅಂದರೆ ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಬರುವ ಸೋಮವಾರ ತುಂಬಾ ಮಹತ್ವವಾದದ್ದು. ಕಾರ್ತಿಕ ಮಾಸದಲ್ಲಿ ಶಿವನನ್ನು ಹೆಚ್ಚಾಗಿ ಆರಾಧನೆ ಮಾಡ್ತೀವಿ. ದೇವಸ್ಥಾನದಲ್ಲಿ, ಮನೆಯಲ್ಲಿ ದೀಪಾರಾಧನೆ ಎಲ್ಲ ಮಾಡ್ತೀವಿ. ಅಷ್ಟೇ ಅಲ್ಲದೆ ಈ ಒಂದು ಮಾಸದಲ್ಲಿ ಶಿವನನ್ನು ಯಾವ ರೀತಿ ನಾವು ಆರಾಧನೆ ಮಾಡ್ತೀವೋ ಅದೇ ರೀತಿ ವಿಷ್ಣುವನ್ನು ಕೂಡ ನಾವು ಆರಾಧನೆ ಮಾಡಬೇಕು. ಬೇರೆ ಯಾವುದೇ ದೇವ್ರನ್ನ ನಾವು ಈ ಒಂದು ಮಾಸದಲ್ಲಿ ಆರಾಧನೆ ಮಾಡಿದ್ರೂ ಕೂಡ ನಮಗೆ ಹೆಚ್ಚಿನ ಫಲ ಸಿಗುತ್ತೆ. ಆಗಲೇ ಹೇಳ್ದಂಗೆ ನಮಗೆ ಉತ್ತಮವಾದಂಥ ಆರೋಗ್ಯ, ದಾಂಪತ್ಯ ಸುಖ, ದೀರ್ಘಾಯುಷು, ಮಾನಸಿಕ ನೆಮ್ಮದಿ, ಆಸ್ತಿ, ಅಂತಸ್ತು ಹಾಗೆ ಯಶಸ್ಸು ನಾವು ಪಡಿಬೋದು. ಅದಕ್ಕೆ ನಾ ಹೇಳಿದ್ದು, ಯಾವುದೇ ಒಂದು ವ್ರತವನ್ನು ಪ್ರಾರಂಭ ಮಾಡಬೇಕಾದ್ರೆ ಇದು ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನೀವಿವಾಗ ವಾರದ ಲೆಕ್ಕದಲ್ಲೂ ಕೂಡ ನೀವು ವ್ರತಗಳನ್ನು ಮಾಡ್ಬೋದು. ಐದು ವಾರ, ಎಂಟು ವಾರ, ಹದಿನಾರು ವಾರ ಈ ರೀತಿ, ಅಥವಾ ದಿನದ ಲೆಕ್ಕದಲ್ಲೂ ಕೂಡ ನೀವು ಮಾಡ್ಬೋದು. ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ, ಹೀಗೆ ನೀವು ಈ ರೀತಿ ಕೂಡ ವ್ರತಗಳನ್ನು ಮಾಡ್ಬೋದು. ನಿಮ್ಮ ನಿಮ್ಮ ಸಮಸ್ಯೆಗೆ ತಕ್ಕ ಹಾಗೆ ನೀವು ವ್ರತಗಳನ್ನು ಮಾಡ್ಬೋದು. ಯಾವುದೇ ವ್ರತಗಳನ್ನು ಬೇಕಾದರೂ ನೀವು ಮಾಡ್ಬೋದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಶುರು ಮಾಡ್ಬೋದು. ವೈಭವ ಲಕ್ಷ್ಮಿ ವ್ರತ ಆಗಿರ್ಬೋದು, ಮತ್ತು ಪದ್ಮಾವತಿ ವ್ರತ ಆಗಿರ್ಬೋದು, ಹನುಮಾನ್ ಚಾಲೀಸ್ ಪಠನೆ ಮಾಡೋದೇ ಆಗಿರ್ಬೋದು, ಹನುಮಂತನ ವ್ರತ ಆಗಿರ್ಬೋದು, ಕಾರ್ಯಸಿದ್ಧಿ ಹನುಮಂತನ ವ್ರತ ಆಗಿರ್ಬೋದು, ಇಪ್ಪತ್ತೊಂದು ದಿನ ಮಾಡುವಂಥ ಗಣಪತಿಯ ವ್ರತ ಆಗಿರ್ಬೋದು. ಸಾಕಷ್ಟು ವಿಡಿಯೋಗಳನ್ನು ನಾನು ಕೂಡ ಶೇರ್ ಮಾಡಿದ್ದೀನಿ. ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ನೀವು ಯಾವುದೇ ವ್ರತನ ನೀವು ಪ್ರಾರಂಭ ಮಾಡ್ಕೋಬೋದು. ನೀವು ಹಣಕಾಸಿನ ಸಮಸ್ಯೆಗೆ ಏನಾದರೂ ವ್ರತನ ಮಾಡ್ತಿದ್ದೀರಾ ಅಂತ ಅಂದರೆ, ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬೋದು. ಇನ್ನು ಪ್ರತಿದಿನ ಕೂಡ ನೀವು ಕನಕಧಾರ ಸ್ತೋತ್ರವನ್ನು ಒಂದೇ ಒಂದು ಸಲ ಆದರೂ ಓದುವಂಥ ವ್ರತವನ್ನು ನೀವು ಪ್ರಾರಂಭ ಮಾಡ್ಕೋಬೋದು. ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ನೀವು ಶುರು ಮಾಡ್ಕೊಳ್ಳಿ. ಕಾರ್ತಿಕ ಸೋಮವಾರದ ದಿನ ಕೂಡ ನೀವು ಶುರು ಮಾಡ್ಕೋಬೋದು, ಅಥವಾ ಶುಕ್ರವಾರದ ದಿನದಿಂದ ಕೂಡ ನೀವು ಶುರು ಮಾಡ್ಕೋಬೋದು. ಹೀಗೆ ನಿಮ್ಮ ಮಂತ್ಲಿ ಪ್ರಾಬ್ಲಮ್ಸ್ನ ನೋಡಿಕೊಂಡು ನೀವು ಶುರು ಮಾಡ್ಕೋಬೋದು. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಏನಾದರೂ ವ್ರತ ಪೂಜೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಪ್ರಾರಂಭ ಮಾಡಿಸಿ. ಇಪ್ಪತ್ತೊಂದು ದಿನ ಮಾಡುವ ಗಣಪತಿ ವ್ರತಗಳನ್ನು ಖಂಡಿತವಾಗಲೂ ನೀವು ಪ್ರಾರಂಭ ಮಾಡಿಸಿ, ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಕಾರ್ತಿಕ ಮಾಸ ಅಂದರೆ ತುಂಬಾ ಶ್ರೇಷ್ಠವಾದ ಮಾಸ ಅಂತಲೇ ಹೇಳ್ಬೋದು.
ಪ್ರಾರಂಭಕ್ಕೆ ಈ ಕಾರ್ತಿಕ ಮಾಸ ಒಳ್ಳೆ ಸಮಯ, ಆದರೆ ನೀವು ಯಾವಾಗ ಬೇಕಾದರೂ ಮುಗಿಸ್ಬೋದು. ನಲವತ್ತೆಂಟು ದಿನ ಆದಮೇಲೆ ಬೇರೆ ಬೇರೆ ಸಂದರ್ಭಗಳಿಂದ ಸ್ಕಿಪ್ ಆಗುವಂಥದ್ದು ಇರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆ ಒಂದು ಸಮಯದಲ್ಲಿ ನಿಲ್ಲಿಸ್ಬಿಟ್ಟು ನೀವು ಮತ್ತೆ ಕಂಟಿನ್ಯೂ ಮಾಡ್ಕೋಬೋದು. ಆದರೆ ಪ್ರಾರಂಭ ಮಾಡೋದಿದ್ರೆ ಇದು ಒಳ್ಳೆ ಸಮಯ. ಹಾಗೆಯೇ ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಹನುಮಾನ್ ಚಾಲೀಸ್ನ ಪಠನೆ ಮಾಡೋದಕ್ಕೂ ನೀವು ಸಂಕಲ್ಪ ಮಾಡ್ಕೊಂಬಿಟ್ಟು ಶುರು ಮಾಡ್ಕೋಬೋದು. ಮನೆಯಲ್ಲಿ ಯಾವುದೇ ಕಠಿಣವಾದ ಕೆಲಸಗಳೇ ಆಗಿರ್ಬೋದು, ಯಾವುದೋ ಒಂದು ಕೆಲಸ ತುಂಬ ನಿಧಾನ ಆಗ್ತಾ ಇದೆ ಅಂತ ಅಂದರೆ, ಕೈಗೂಡ್ತಾನೇ ಇಲ್ಲ ಅಂತ ನಿಮ್ಗೇನಾದರೂ ಅನಿಸ್ತಾ ಇದ್ರೆ, ಯಾವುದೇ ಒಂದು ಹೊಸ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ರೆ, ನೀವು ಇದೇ ಒಂದು ಕಾರ್ತಿಕ ಮಾಸದಲ್ಲಿ ಮಂಗಳವಾರ ದಿನ ಸಂಕಲ್ಪ ಮಾಡಿಕೊಂಡು ಹನುಮಾನ್ ಚಾಲೀಸ್ನ ಪಠನೆ ಮಾಡ್ತೀನಿ ಅಂತ ಸಂಕಲ್ಪನ ಮಾಡ್ಕೊಳ್ಳೋದನ್ನ ಶುರು ಮಾಡಿ. ನಿಮ್ಮ ಕೆಲಸ ಚಿಟಿಕೆ ಹೊಡೆದಂಗೆ ಆಗುತ್ತೆ. ಖಂಡಿತವಾಗ್ಲೂ ನಂಬಿಕೆಯಿಂದ ಪ್ರಾರಂಭ ಮಾಡಿ. ಕಾರ್ತಿಕ ಮಾಸದಲ್ಲಿ ವಿಷ್ಣು ಮತ್ತೆ ಶಿವನನ್ನ ಹೆಚ್ಚಾಗಿ ಆರಾಧನೆ ಮಾಡಬೇಕು. ಇದಕ್ಕೋಸ್ಕರ ನಾವು ಮಾಡುವಂತ ಪ್ರತಿಯೊಂದು ಕೆಲಸ ಆಗಿರ್ಬೋದು, ವ್ರತಗಳೇ ಆಗಿರ್ಬೋದು, ನಿಮ್ಗೆ ಇವರಿಬ್ಬರ ಆಶೀರ್ವಾದ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಅಂದ್ಕೊಂಡಿರುವಂತ ಯಾವುದೇ ಕೆಲಸ ಕಾರ್ಯಗಳು, ಯಾವುದೇ ಒಂದು ಬೇಡಿಕೆ ಇಟ್ಬಿಟ್ಟು ನೀವು ವ್ರತಗಳನ್ನ ಮಾಡ್ತೀರಾ ಅಂತ ಅಂದ್ರೆ ಎಲ್ಲ ಕೂಡ ತುಂಬಾ ಬೇಗನೆ ಈಡೇರುತ್ತೆ. ಇದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಾರ್ತಿಕ ಸೋಮವಾರದಲ್ಲೂ ಕೂಡ ಅಷ್ಟೇನೆ ಉಪವಾಸ ಮಾಡೋದು, ದೀಪಾರಾಧನೆ ಮಾಡೋದು ತುಂಬಾನೇ ಹೆಚ್ಚಿನ ಫಲಗಳನ್ನ ತಂದ್ಕೊಡುತ್ತೆ. ಇನ್ನು ಈ ತಿಂಗಳು ಪೂರ್ತಿ ಹೊಸ್ಲಿಗೆ ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ಹಾಗೆ ಮನೆಯೊಳಗಡೆನೂ ಕೂಡ ಅಷ್ಟೇನೆ ಎರಡು ತುಪ್ಪದ ದೀಪನ ಹಚ್ಚಬೇಕು. ಈ ತಿಂಗಳು ಪೂರ್ತಿ ನೀವು ಈ ರೀತಿ ಮಾಡೋದ್ರಿಂದ, ಪ್ರತಿದಿನ ಶಿವನಿಗೆ ಬಿಲ್ಪತ್ರೆಯನ್ನ ಅರ್ಪಿಸ್ಬಿಟ್ಟು ಪೂಜೆ ಮಾಡೋದ್ರಿಂದ ಸಾಕಷ್ಟು ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಆಗ್ತಾ ಬರುತ್ತೆ. ನೀವೇನೇ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿದ್ರು ಅದೆಲ್ಲವೂ ಕೂಡ ನಿಮ್ಮ ಕೈಗೂಡುತ್ತೆ. ಇದಕ್ಕೋಸ್ಕರ ನಿಮಗೆ ಈ ವರ್ಷದಲ್ಲಿ ಏನೇ ಬೇಡಿಕೆಗಳಿದ್ರು, ಕೋರಿಕೆಗಳಿದ್ರು ಕಾರ್ತಿಕ ಸೋಮವಾರದಿಂದ ನೀವು ಶುರು ಮಾಡ್ಕೊಳ್ಳಿ. ಈ ಒಂದು ಸರಳವಾದಂಥ ಮನೆಯಲ್ಲಿ ಈ ವರ್ಷದ ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಒಂದು ದೀಪಾರಾಧನೆ. ಪ್ರತಿದಿನ ಎರಡು ತುಪ್ಪದ ದೀಪಗಳನ್ನು ಹಚ್ಚಲೇಬೇಕು. ಇವಾಗಲೇ ಸಾಕಷ್ಟು ಜನ ಪ್ರತಿದಿನ ಹಚ್ತಾ ಬಂದಿರ್ತೀರ, ಆದರೆ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಹಚ್ಚೋದು ತುಂಬಾನೇ ಒಳ್ಳೆ ಫಲಗಳನ್ನು ತಂದುಕೊಡುತ್ತೆ. ತಪ್ಪದೆ ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಧ್ಯವಾದರೆ ಶಿವನಿಗೂ ಕೂಡ ಬಿಲ್ಪತ್ರೆಯನ್ನು ತಗೊಂಡೋಗಿ. ಹಾಗೆ ಪ್ರತಿ ಬುಧವಾರ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಬೇಕು. ಈ ಒಂದು ತಿಂಗಳಲ್ಲಿ ಒಂದೇ ಒಂದು ದಿನ ಬುಧವಾರ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಲೇಬೇಕು. ಈ ತಿಂಗಳಲ್ಲಿ ಒಂದೇ ಒಂದು ದಿನವಾದ್ರೂ ಐದು ರೀತಿಯ ಹಣ್ಣುಗಳನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬನ್ನಿ. ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣವಾಗಿ ಇರುತ್ತೆ. ಅಷ್ಟೇ ಅಲ್ಲದೆ ತೀರ್ಥಕ್ಷೇತ್ರಗಳಿಗೆ ಹೋದಾಗ, ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನದಿ ಸ್ನಾನ ಮಾಡೋದು ಇನ್ನೂ ಕೂಡ ಒಳ್ಳೆಯದು. ಕಾರ್ತಿಕ ಮಾಸದ ಸ್ನಾನದ ಫಲ ಅಷ್ಟಿಷ್ಟಲ್ಲ, ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ.
ಹಾಗೇನೆ ನದಿಗಳಲ್ಲಿ ದೀಪಾರಾಧನೆ ಮಾಡೋದು ಅಂದರೆ ಗಂಗೆ ಪೂಜೆನ ಮಾಡಿಬಿಟ್ಟು ನದಿಯಲ್ಲಿ ದೀಪವನ್ನು ಹಚ್ಬಿಟ್ಟು ತೇಲಿ ಬಿಡೋದು. ಅಲ್ಲಿ ಒಂದು ಐದು ಜನ ಹೆಣ್ಮಕ್ಳಿಗೆ ಆದ್ರೂ ನೀವು ಹಣ್ಣು, ಅರಿಶಿನ, ಕುಂಕುಮ, ಹೂವು, ಫಲ, ತಾಂಬೂಲದ ಜೊತೆಗೆ ಒಂದು ಜೊತೆ ದೀಪ ಅಂದರೆ ಜೋಡಿ ದೀಪಗಳನ್ನು ಕೊಡುವಂಥದ್ದು. ಮಣ್ಣಿನ ದೀಪನೇ ಕೊಡಿ. ಈ ರೀತಿ ದೀಪಗಳನ್ನು ದಾನ ಮಾಡೋದ್ರಿಂದ ಹೆಚ್ಚಿನ ಫಲ ನಿಮಗೆ ಸಿಗುತ್ತೆ. ಹಾಗೆಯೇ ಮನೆ ದೇವರ ದರ್ಶನಕ್ಕೂ ಕೂಡ ಇದು ಒಳ್ಳೆಯ ಸಮಯ. ನಿಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ದರ್ಶನ ಮಾಡೋದು, ಪೂಜೆ ಮಾಡಿಸ್ಕೊಂಡು ಬರೋದು, ಮನೆಯಲ್ಲೂ ಕೂಡ ನಿಮ್ಮ ಮನೆ ದೇವ್ರನ್ನ ಅಂದರೆ ಮನೆ ದೇವರ ಹೆಸರು ಹೇಳ್ಬಿಟ್ಟು ಒಂದು ನಾಲ್ಕು ಜನಕ್ಕೆ ಅನ್ನದಾನ ಮಾಡೋದು, ಇದೆಲ್ಲ ಕೂಡ ನಿಮಗೆ ಒಳ್ಳೆ ಫಲಗಳನ್ನೇ ತಂದುಕೊಡುತ್ತೆ. ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಯಾವುದೇ ರೀತಿ ವಿಘ್ನಗಳು ಇಲ್ದಂಗೆ ನಿರ್ವಿಘ್ನವಾಗಿ ಆಗೋದಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹರಕೆ ತೀರಿಸೋದು, ಮಕ್ಕಳಿಗೆ ಕಿವಿ ಚುಚ್ಚೋದು, ಮುಡಿ ಕೊಡೋದು, ಅಂದರೆ ಹುಟ್ಟಿರುವ ಕೂದಲನ್ನು ತೆಗೆಸೋ ಅಂಥದ್ದು, ಈ ಥರದ್ದೆಲ್ಲ ಕೂಡ ಈ ಮಾಸದಲ್ಲಿ ಮಾಡ್ಬೋದು. ಹರಕೆಗಳನ್ನು ತೀರಿಸೋದು ಕೂಡ ತುಂಬಾನೇ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ತುಂಬ ಜನ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ನಾನ್ ವೆಜ್ಜನ್ನು ತಿನ್ನೋದಿಲ್ಲ. ಹಾಗೆಯೇ ಕಾರ್ತಿಕ ಮಾಸದಲ್ಲೂ ಕೂಡ ಅಷ್ಟೇ, ಈ ಒಂದು ತಿಂಗಳು ಪೂರ್ತಿ ನಾನ್ ವೆಜ್ಜನ್ನು ತಿನ್ನಬಾರ್ದು. ಈ ಒಂದು ಅಭ್ಯಾಸನ ನಾನು ಕೂಡ ಮಾಡ್ತಾ ಬಂದಿದ್ದೀನಿ. ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸದಲ್ಲಿ ಮತ್ತು ವ್ರತಗಳು ಆ ರೀತಿ ಮಾಡಿದಾಗೆಲ್ಲನೂ ಕೂಡ ನಾನು ನಾನ್ ವೆಜ್ಜನ್ನು ತಿನ್ನೋದಿಲ್ಲ. ಈ ಒಂದು ಅಭ್ಯಾಸನ ನಾನು ಕೂಡ ಪಾಲಿಸ್ತಾ ಇದ್ದೀನಿ. ಎಂಥ ಕಠಿಣ ಪರಿಸ್ಥಿತಿನಲ್ಲೇ ಇದ್ದರೂ ಕೂಡ ದೇವರು ನನಗೆ ದಾರಿ ತೋರಿಸ್ತಾ ಇದ್ದಾರೆ. ಆ ಒಂದು ದೇವರಿಗೆ ನಾನು thanks ಹೇಳೋದಕ್ಕೆ ಕೂಡ ನಾನು ಇಷ್ಟಪಡ್ತೀನಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ, ಈ ಒಂದು ಮಾಸದಲ್ಲಿ ಯಾವೆಲ್ಲ ವ್ರತಗಳನ್ನು ಮಾಡಿದ್ರೆ ನಮಗೆ ಎಷ್ಟು ನಮಗೆ ಒಳ್ಳೊಳ್ಳೆ ಫಲಗಳು ಸಿಗುತ್ತೆ ಅಂತ. ನಿಮ್ಮ ನಿಮ್ಮ ಕೆಲಸ ಕಾರ್ಯದ ಜೊತೆಗೆ ಈ ರೀತಿ ಸಣ್ಣ ಸಣ್ಣ ನಿಯಮಗಳನ್ನು ಪಾಲಿಸ್ತಾ ಹೋಗ್ತಾ ಆ ಭಗವಂತನನ್ನು ನಾವು ಆರಾಧನೆ ಮಾಡ್ತಾ ಹೋದರೆ ಸಾಕು, ಸಂಪೂರ್ಣವಾಗಿ ಆ ಭಗವಂತನ ಆಶೀರ್ವಾದ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಕಾರ್ತಿಕ ಮಾಸದ ಆಚರಣೆ ಬಗ್ಗೆ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.